ಈಗಾಗಲೇ ಕೇಸ್ನ ಮಾಹಿತಿಯನ್ನು ಪಡೆದುಕೊಂಡಿದೆ ಸುಪ್ರೀಂ ಕೋರ್ಟ್. ದರ್ಶನ್ ಪರ ವಾದ ಮಂಡಿಸ್ತಾ ಇದ್ದಾರೆ ವಕೀಲ ಸಿದ್ಧಾರ್ಥ್ ದವೆ. ಸಿದ್ಧಾರ್ಥ್ ದವೆ ದರ್ಶನ್ ಪರವಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅಂತಿಮ ಆದೇಶವನ್ನು ನೀಡುವ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. ಹೈಕೋರ್ಟ್ ಆದೇಶ ರದ್ದಾದರೆ ದರ್ಶನ್ಗೆ ಮತ್ತೆ ಜೈಲೇ ಗತಿ. ಎಸ್, ಅಫ್ಕೋರ್ಸ್. ದರ್ಶನ್, ಪವಿತ್ರ ಸೇರಿದಂತೆ 7 ಆರೋಪಿಗಳಿಗೆ ಈಗ ಢವ ಢವ ಶುರುವಾಗಿದೆ. 7 ಆರೋಪಿಗಳಿಗೆ ಇವತ್ತು ಜೈಲ ಬೇಲ ಅನ್ನೋದು ತೀರ್ಮಾನ ಆಗುತ್ತೆ. ನಟ ದರ್ಶನ್ ಯಾವುದೋ ವಿದೇಶದಲ್ಲಿ ಸಿನಿಮಾ ಸಂಬಂಧ ಶೂಟಿಂಗ್ನಲ್ಲಿದ್ದಾರೆ. ನಟ ದರ್ಶನ್ ಶೂಟಿಂಗ್ನಲ್ಲಿದ್ದರೂ ಕೂಡ ಅವರ ಚಿತ್ತ ಎಲ್ಲ ಸುಪ್ರೀಂ ಕೋರ್ಟ್ನತ್ತ ಇದೆ. ಅದಕ್ಕೆ ಕಾರಣ ಇವತ್ತು ಏನು ಬೇಕಾದ್ರೂ ತೀರ್ಮಾನ ಹೊರಬೀಳಬಹುದು ಅಂತ ಹೇಳಿ. ದರ್ಶನ್ಗೆ ವ್ಯತಿರಿಕ್ತವಾದ ತೀರ್ಪು ಕೂಡ ಬಂದರೆ ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಇಡೀ ರಾಜ್ಯ ಗಮನ ಸೆಳೆದಿರುವಂಥ ಬಹುದೊಡ್ಡ ಪ್ರಕರಣ ಇದು. ಕೇವಲ ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಸುದ್ದಿಗೂ ಕೂಡ ಕಾರಣವಾಗಿತ್ತು. ಒಬ್ಬ ಸಿನಿಮಾ ನಟ, ತೆರೆಯ ಮೇಲೆ ಹೀರೋ, ಸೂಪರ್ ಹೀರೋ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ನಟ ಇಂಥ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಳ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಸೆನ್ಸೇಷನಲ್ ಆಗೋಗಿತ್ತದು. ಅಷ್ಟು ದೊಡ್ಡ ಮಟ್ಟದ ಪ್ರಕರಣ. ಈ ಪ್ರಕರಣ ಇಡೀ ದೇಶದ ಗಮನ ಸೆಳೆದಿತ್ತು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪರ ವಿರೋಧದ ವಾದ ಪ್ರತಿವಾದ ನಡೆಯುತ್ತೆ. ವಾದ ಪ್ರತಿವಾದವನ್ನು ಆಲಿಸಿದಂಥ ಕೋರ್ಟ್ ಇವತ್ತು ತೀರ್ಪನ್ನು ಕೊಡುವಂಥ ಸಾಧ್ಯತೆ ಇದೆ. ಒಂದು ವೇಳೆ ವ್ಯತಿರಿಕ್ತವಾದಂಥ ತೀರ್ಪು ದರ್ಶನ್ ಪಾಲಿಗೆ ಸಿಕ್ಕರೆ ದರ್ಶನ್ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ರೀತಿಯಲ್ಲಿ ಬ್ಯಾಕ್ ಟು ಜೈಲ್ ಆಗಬೇಕಾಗತ್ತೆ. ಅಗೇನ್ ಅದೊಂದು ಕಾನೂನು ಸಮರ, ಕಾನೂನು ಹೋರಾಟ ಮುಂದುವರಿಯುತ್ತೆ. ಬಟ್ ಇಲ್ಲಿ ಪಕ್ಕಾ ಸಾಕ್ಷ್ಯನಾಶ ಆಗತ್ತೆ ಎನ್ನುವ ಅನೇಕ ವಿಚಾರಗಳನ್ನು ಹಿಂದೆ ಹೈಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಮಂಡಿಸಿದ್ರು. ಅವರ ಪ್ರಕಾರ ಅಂದರೆ ದರ್ಶನ್ ಪರ ಕೆಲವಷ್ಟು ವಾದ ಇದ್ದರೆ ಇನ್ನು ವಿರೋಧ ಪ್ರತಿವಾದವೂ ಕೂಡ ಇತ್ತು. ಇವತ್ತು ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಪಾಲಿಗೆ ಬಿಗ್ ಡೇ. ದರ್ಶನ್ಗೆ ಜೈಲೋ ಬೇಲೋ ಗೊತ್ತಾಗುತ್ತೆ. ಬಟ್ ಹೇಳಿದ್ದಾರೆ ಸುದೀರ್ಘವಾದ ವಾದವನ್ನ ಮಂಡಿಸಬೇಡಿ ಅಂತ ಹೇಳಿ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಸುದೀರ್ಘವಾದ ವಾದ ಬೇಡ ಅಂತ, ಯಾಕಂದ್ರೆ ಇಡೀ ಪ್ರಕರಣದ ಮಾಹಿತಿಯನ್ನ ಈಗ ಆಲ್ರೆಡಿ ಕೋರ್ಟ್ ಪಡೆದುಕೊಂಡಿದೆ. ನೀವೇನು ಹೇಳ್ತೀರೋ ಅದನ್ನ ಲಿಖಿತ ರೂಪದಲ್ಲಿ ಸಲ್ಲಿಸ್ಬಿಡಿ. ತುಂಬ ಪ್ರೊಲಾಂಗ್ ಆಗಿ ವಾದವನ್ನ ಪ್ರತಿವಾದವನ್ನ ಮಂಡಿಸ್ತಾ ಕೂರಬೇಡಿ. 15 ನಿಮಿಷದಲ್ಲಿ ವಾದವನ್ನ ಮಂಡಿಸಬೇಕು ಅಂತ ಹೇಳಿ ನ್ಯಾಯಮೂರ್ತಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ.
ದರ್ಶನ್ ಪರ ವಕೀಲರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು. ದರ್ಶನ್ ಪರ ವಕೀಲ ಸಿದ್ಧಾರ್ಥ್ ದವೆಯಿಂದ ವಾದ ಮಂಡನೆ ಆಗುತ್ತೆ. ಅವರ ಇಡೀ ಗ್ಯಾಂಗ್ ಇದೆಯಲ್ಲ, ಅದರ ಬೇಲ್ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ದರ್ಶನ್ ಸೇರಿದಂತೆ ಒಟ್ಟು 7 ಆರೋಪಿಗಳ ಬೇಲ್ ಭವಿಷ್ಯ ಇದೆ ಇವತ್ತು. pavithra gowda ಮೊದಲ ಆರೋಪಿ, ಎರಡನೇ ಆರೋಪಿ ದರ್ಶನ್, ಇನ್ನು ಜಗದೀಶ್ ಆರನೇ ಆರೋಪಿಯಾಗಿರುವಂಥ ಜಗದೀಶ್ಗೂ ಕೂಡ ಇವತ್ತು ಬಿಗ್ ಡೇ. ಇನ್ನು 11ನೇ ಆರೋಪಿ ನಾಗರಾಜ್, 12ನೇ ಆರೋಪಿ ಲಕ್ಷ್ಮಣ್, 14ನೇ ಆರೋಪಿ ಪ್ರದೂಷ್. ಇಷ್ಟು ಜನರ ಬೇಲ್ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಅವರಿಗೆ ಮತ್ತೆ ಜೈಲ ಬೇಲ ಅನ್ನೋದು ತೀರ್ಮಾನವಾಗುತ್ತೆ. ನೋಡಿ, ನಾನು ಆಗಲೇ ಹೇಳ್ತಾ ಇದ್ದೆ, ಈ ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಸರ್ಕಾರಿ ಅಭಿಯೋಜಕರು ವಾದವನ್ನು ಮಂಡಿಸಿದ್ರು. ಸಾಕ್ಷ್ಯನಾಶದ ಪ್ರಯತ್ನ ಆಗಿದೆ ಅಂತ ಹೇಳಿ. ಅದರ ಜೊತೆ ಜೊತೆಗೆ ಆರೋಗ್ಯದ ಕಾರಣವನ್ನು ಒಡ್ಡಿ ಇಲ್ಲಿ ಬೇಲ್ ಪಡೆಯಲಾಗಿದೆ ಅನ್ನೋದು ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ತೀವ್ರವಾದ ಬೆನ್ನು ನೋವು, ನಡೆಯಲು ಕೂಡ ಆಗದಂಥ ರೀತಿಯಲ್ಲಿ ವಿಜುವಲ್ಗಳನ್ನು ನಾವು ಕೂಡ ಪ್ರಸಾರ ಮಾಡಿದ್ವಿ ಬಳ್ಳಾರಿ ಜೈಲಿನಲ್ಲಿದ್ದಾಗ. ಆದರೆ ಅದು ಅದರ ಕಾರಣಕ್ಕಾಗಿಯೇ ಕೊಟ್ಟಿದ್ದಾರೆ, ಈಗ ಸರಿ ಹೋಯ್ತಾ ಅಂತ ಮಂಡಿಸಬಹುದು. ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ನಿಂತಿದೆ ದರ್ಶನ್ ಭವಿಷ್ಯ. ಜಾಮೀನು ರದ್ದು ಮಾಡಿದ್ರೆ 6 ತಿಂಗಳು ಜೈಲೇ ಗತಿ. ಜಾಮೀನು ರದ್ದಾದರೆ ತಕ್ಷಣ ದರ್ಶನ್ಗೆ ನೋಟಿಸ್ ಜಾರಿಯಾಗುತ್ತೆ. ಕೂಡಲೇ ವಿಚಾರಣಾಧೀನ ನ್ಯಾಯಾಲಯಕ್ಕೆ ಹಾಜರಾಗಲಿಕ್ಕೆ ಸೂಚನೆಯನ್ನು ಕೊಡಲಾಗುತ್ತೆ. ನಂತರ ಪೊಲೀಸರು ವಶಕ್ಕೆ ಪಡೆದು ಜೈಲಿಗೆ ಕಳಿಸ್ತಾರೆ. ಅದು ಪರಪ್ಪನ ಅಗ್ರಹಾರವೋ ಅಥವಾ ಬಳ್ಳಾರಿ ಜೈಲೋ ಅಥವಾ ಈ ಬಾರಿ ಬೇರೆ ಜೈಲು ಕೂಡ ಆಗ್ಬೋದು. ಅದು ಅಧಿಕಾರಿಗಳು ತೀರ್ಮಾನವನ್ನು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಕಾರಣ, ಪರಪ್ಪನ ಅಗ್ರಹಾರದಲ್ಲಿದ್ದಾಗ ವಿಲ್ಸನ್ ಗಾರ್ಡನ್ ನಾಗ ಜೊತೆ ಸೇರಿಕೊಂಡು ಸಿಗರೇಟ್ ಹಿಡಿದುಕೊಂಡು ಟೀ ಕುಡಿತಾ ಐಷಾರಾಮಿ ಲೈಫನ್ನು ಕಳೀತಾ ಇದ್ದಾರೆ ಎನ್ನುವ ಫೋಟೋಗಳು ಆಚೆ ಬಂತು. ಮಾತ್ರವಲ್ಲ, ಅಲ್ಲಿರುವಂಥ ಐಷಾರಾಮಿ ಹೇಗಿತ್ತು, ಅವರಿಗೆ ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆ, ಮೊಬೈಲ್ ವ್ಯವಸ್ಥೆ, ಕೆಲವಷ್ಟು ಜನ ವಿಡಿಯೋ ಕಾಲಲ್ಲಿ ಮಾತನಾಡಿದ್ದು, ಹೀಗೆ ಜೈಲಿನಲ್ಲಿದ್ದರೂ ಕೂಡ ದರ್ಶನ್ ದರ್ಬಾರ್ ಮುಂದುವರೆದಿತ್ತು. ಅದನ್ನು ಕಂಡಂಥ ನಂತರದಲ್ಲಿ ಆತನನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಒಟ್ಟಾರೆ ಇಡೀ ಪ್ರಕರಣ ಇವತ್ತಿನ ತೀರ್ಪಿನ ಮೇಲೆ ನಿಂತ್ಕೊಂಡಿದೆ. ವಾದ ಪ್ರತಿವಾದ ಸುದೀರ್ಘವಾಗಿ ನಡೆಯೋದಿಲ್ಲ, ಯಾಕೆಂದರೆ ಜಡ್ಜ್ ಆಲ್ರೆಡಿ ಸೂಚನೆಯನ್ನು ಕೊಟ್ಟಿದ್ದಾರೆ, ಕೇವಲ 15 ನಿಮಿಷದಲ್ಲಿ ವಾದವನ್ನು ಮಂಡಿಸ್ಬಿಡಿ. ಈಗ ಆಲ್ರೆಡಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡಾಗಿದೆ. ಸೊ ಹೀಗಾಗಿ ಒಂದು ಲಘು ಅವಧಿಗೆ ನಡೆಯುವಂಥ ವಾದ ಮತ್ತು ಪ್ರತಿವಾದದ ನಂತರದಲ್ಲಿ ತೀರ್ಪು ಪ್ರಕಟವಾಗುವಂಥ ಎಲ್ಲ ಸಾಧ್ಯತೆಗಳಿದೆ. ದರ್ಶನ್ಗೆ ಜೈಲ ಬೇಲ ನೋಡೋಣ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಮೇಶ್ ನೀಡ್ತಾರೆ. ರಮೇಶ್, ಗಮನಿಸ್ತಾ ಇದ್ದೀವಿ, ದರ್ಶನ್ ನಿರಾಳರಾಗಿದ್ದಾರೆ, ಎಂದಿನಂತೆ ಸಿನಿಮಾ ಶೂಟಿಂಗ್ನಲ್ಲಿ ತೊಡಗಿಕೊಂಡಿದ್ದಾರೆ. ಜೈಲಿನ ಕಹಿ ಅನುಭವದ ಜೊತೆಗೆ ಮುಂಬರುವ ದಿನಗಳಲ್ಲಿ ಏನಾಗಲಿದೆ ಎನ್ನುವ ಆತಂಕ ಅವರನ್ನು ಬಿಟ್ಟು ಬಿಡದೆ ಕಾಡ್ತಾ ಇರೋದಂತೂ ಸತ್ಯ. ಆದರೆ ಇವತ್ತಿನ ವಾದ ಪ್ರತಿವಾದವನ್ನು ನೋಡೋದಾದರೆ ಅಥವಾ ಇವತ್ತಿನ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕಡೆ ನೋಡೋದಾದರೆ ಯಾವ ರೀತಿ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅಂತ ಹೇಳಿ.
ದಶರಥ್, ನೀವು ಹೇಳಿದಾಗೆ ನಿಜಕ್ಕೂ ಸಾಕಷ್ಟು ಗೊಂದಲಗಳಿದೆ ಮತ್ತು ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ ಈ ಒಂದು ದರ್ಶನ್ ಅವರ ಪ್ರಕರಣದಲ್ಲಿ. ಏನು ರೇಣುಕಾ ಸ್ವಾಮಿ ಅವರ ಕೊಲೆ ಆರೋಪವನ್ನು ಹೊತ್ತಿರುವಂತಹ ದರ್ಶನ್ ಅವರಿಗೆ ಇವತ್ತು ಒಂದು ಮಹತ್ವದ ದಿನ ಆಗಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಅವರ ಒಂದು ಬೇಲ್ ವಿಚಾರ ಇನ್ನೇನು ಕೆಲವು ಕ್ಷಣಗಳಲ್ಲಿ ಈಗ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಗಮನಿಸಬೇಕಾಗಿರೋದು, ನೀವು ಆಗಲೇ ಮಾತಾಡಿದ್ರೆ ದರ್ಶನ್ ಅವರು ಬಳ್ಳಾರಿ ಜೈಲಲ್ಲಿ ಅಥವಾ ಬೆಂಗಳೂರು ಜೈಲಲ್ಲಿ ಇದ್ದಾಗ ಅವ್ರಿಗೆ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರಾಗಿ ಸಾಕಷ್ಟು ಬೆನ್ನುನೋವಿನಿಂದ ಬಳಲ್ತಾ ಇದ್ರು ಅಂತ ಹೇಳಿ ಆ ಒಂದು ಕಾರಣವನ್ನು ಇಟ್ಕೊಂಡು ಇದನ್ನ ಹಾಗೆ ಬಿಟ್ರೆ ಅವ್ರಿಗೆ ಪ್ಯಾರಲೈಸಿಸ್ ಆಗ್ಬಿಡುತ್ತೆ, ಅವ್ರ ಆರೋಗ್ಯದಲ್ಲಿ ತೀರಾ ಏರುಪೇರಾಗುತ್ತೆ, ಸಿನಿಮಾ ಶೂಟಿಂಗ್ ಮಾಡಕ್ ಆಗೋದಿಲ್ಲ ಅನ್ನೋ ಕಾರಣವನ್ನು ಕೊಟ್ಟು ಏನು ದರ್ಶನ್ ಅವರ ಪರವಾದಂತ ವಕೀಲರು ಅವರಿಗೆ ಬೇಲನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಈಗ ಎಗೈನ್ ಅವ್ರು ಸಿನಿಮಾ ಶೂಟಿಂಗ್ ಭಾಗಿಯಾಗ್ತಾ ಇದ್ದಾರೆ, ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಸದ್ಯ ಈಗ ಡೆವಿಲ್ ಶೂಟಿಂಗ್ ಆಗಿ ಥೈಲ್ಯಾಂಡ್ ನಲ್ಲಿ ಬಿಟ್ಬಿಟ್ಟಿದ್ದಾರೆ, ಅಲ್ಲಿ ಪಾರ್ಟಿಯಲ್ಲಿ ಭಾಗವಹಿಸ್ತಾರೆ, ಸಿನಿಮಾ ಶೂಟಿಂಗ್ ಅಲ್ಲೂ ಭಾಗವಹಿಸ್ತಾ ಇದ್ದಾರೆ. ಈಗ ಅವ್ರಿಗೆ ಬೆನ್ನು ನೋವು ಕಾಣಿಸ್ಕೋತಾ ಇಲ್ವಾ ಅಂತ ಹೇಳಿ ಅವರು ಸರ್ಕಾರಿ ಪರ, ಪೊಲೀಸರ ಪರ ವಕೀಲರು ಈ ಒಂದು ವಾದವನ್ನು ಮುಂದೆ ಇಟ್ಟು ಈ ಒಂದು ಪ್ರಶ್ನೆಯನ್ನು ಮುಂದಿಟ್ಟು ವಾದ ಮಾಡ್ಬೋದು. ಜೊತೆಗೆ ದರ್ಶನ್ ಅವರ ಪರವಾಗಿ ಇವರು ಅವ್ರ ಪರವಾಗಿ ವಾದ ಮಾಡುವಂತ ವಕೀಲರು ಕೂಡ ಇನ್ನೊಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಕೊಡ್ಬೋದು. ಇನ್ನು ಅವ್ರಿಗೆ ಆರೋಗ್ಯ ಸರಿ ಹೋಗೇ ಇಲ್ಲ, ಅವ್ರಿಗೆ ಕೇವಲ ಅವರು ಯಾವುದೋ ಸ್ಟಂಟ್ಗಳನ್ನ ಮಾಡಿಸ್ತೇ ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ, ಯಾವುದೋ ಫೈಟ್ಗಳಲ್ಲಿ ಭಾಗಿಯಾಗ್ತಾ ಇಲ್ಲ, ಡಾಕ್ಟರ್ ಕೂಡ ಅವ್ರಿಗೆ ಇನ್ನೂ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ಆದ್ರೆ ನಿರ್ಮಾಪಕರಿಗೆ ಹೊರೆ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಶೂಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಅವ್ರ ಪರವಾಗಿ ವಾದನ ಮಾಡ್ಬೋದು. ಇದೆಲ್ಲವನ್ನು ನೋಡೋದಾದ್ರೆ ಈಗಾಗಲೇ ಹೇಳಿದಾಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ ಕೂಡ ಆರ್ಡರ್ ಮಾಡಿದ್ದಾರೆ, ಏನು ಗಂಟೆಗಟ್ಟಲೆ ವಾದ ಇಲ್ಲಿ ಅವಕಾಶ ಇಲ್ಲ, ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾದವನ್ನು ಮಂಡಿಸಬೇಕು, ಇದಾದ ನಂತರ ಒಂದು ತೀರ್ಪು ಹೊರಗೆ ಬರುತ್ತೆ. ಇವತ್ತು ದರ್ಶನ್ ಅವರಿಗೆ ಮುಂದೆ ಬೇಲ ಸಿಗುತ್ತಾ, ಕಂಟಿನ್ಯೂ ಆಗುತ್ತಾ ಅಥವಾ ಜೈಲ್ ಫಿಕ್ಸ್ ಆಗುತ್ತಾ ಅಂತ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಎರಡನೇದಾಗಿ, ಒಂದ್ ವೇಳೆ ಅವ್ರಿಗೆ ಬೇಲ್ ಸಿಕ್ಕಿದ್ದೇ ಆದ್ರೆ ಅವರು ಹೊಸ ಪ್ರಚಾರ ಶೂಟಿಂಗ್ ಅಲ್ಲಿ ಭಾಗವಹಿಸ್ತಾರೆ, ಬೇರೆ ಬೇರೆ ಸಿನಿಮಾಗಳಲ್ಲಿ ಭಾಗವಹಿಸ್ಕೊಳ್ತಾರೆ, ಮತ್ತೆ ಸದ್ಯಕ್ಕೆ ಡೆವಿಲ್ ಸಿನಿಮಾ ಶೂಟಿಂಗ್ ಅಲ್ಲಿ ಸಂಪೂರ್ಣ ಮುಗಿಸ್ಕೊಳ್ತಾರೆ. ಒಂದ್ ವೇಳೆ ಬೇಲ್ ಆಗದೆ ಕ್ಯಾನ್ಸಲ್ ಆಗಿ ಜೈಲೇ ಫಿಕ್ಸ್ ಆದ್ರೆ ಅವರು ಇರೋಲಾದ್ರೆ ಅವ್ರಿಗೆ ಬಳ್ಳಾರಿ ಜೈಲ್ ಆಗ್ಬೋದು ಅಥವಾ ಬೆಂಗಳೂರು ಜೈಲ್ ಆಗ್ಬೋದು, ಬೇರೆ ಯಾವ್ದಾದ್ರು ಜೈಲಿಗಾದ್ರೂ ಕಳ್ಸುವಂತ ಸಾಧ್ಯತೆಗಳಿರುತ್ತೆ. ಜೊತೆಗೆ ದರ್ಶನ್ ಪರ ವಕೀಲರು ಸರಿಯಾದ ಸಾಕ್ಷಿ ಆಧಾರ ಕೊಡೋದ್ರಲ್ಲಿ ಏನಾದ್ರು ಎಡವಿದ್ದೆ ಆದ್ರೆ ಇವ್ರಿಗೆ ಆರೋಗ್ಯದಲ್ಲಿ ತೀರಾ ಸಮಸ್ಯೆಗಳಿದೆ, ಅದರಿಂದ ಬಹಳ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಏನಾದ್ರು ಒಂದು ಸಂಪೂರ್ಣವಾಗಿ ಉಳಿದಂತ ಒಂದು ಇದು ಸರ್ಟಿಫಿಕೇಟ್ ಅನ್ನು ಕೊಡದೇ ಇದ್ರೆ ದರ್ಶನ್ ಅವರಿಗೆ ಇವತ್ತು ಬೇಲ್ ಕ್ಯಾನ್ಸಲ್ ಆಗಿ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಹೆಚ್ಚಿದೆ ದಶರಥ್.
ಎಸ್, thank you Ramesh ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಗಮನಿಸ್ತಾ ಇದ್ದೀವಿ. ಪ್ರಮುಖ ಅಂಶಗಳತ್ತ ಗಮನ ಹರಿಸೋಣ. ಯಾಕಂತ ಹೇಳಿದ್ರೆ ಇಡೀ ಪ್ರಕರಣದ ಡೀಟೇಲ್ಸನ್ನು ನೋಡೋದಾದರೆ ಪ್ರಕರಣ ದಾಖಲಾಗಿದ್ದು ಅಥವಾ ಕೊಲೆ ನಡೆದಿರುವಂಥ ದಿನ ಜೂನ್ 8, 2024. ಕೊಲೆ ಆರೋಪದಲ್ಲಿ ಒಟ್ಟು 17 ಜನಕ್ಕೆ ಆರೋಪಿಗಳಾಗಿದ್ದಾರೆ. ದರ್ಶನ್ ಮೈಸೂರಲ್ಲಿ ಅರೆಸ್ಟ್ ಆಗಿದ್ದು ಜೂನ್ 11ಕ್ಕೆ 2024.
ಇನ್ನು ಪ್ರಕರಣದ ಮೊದಲ ಆರೋಪಿ ಅಂತ ಹೇಳಿದ್ರೆ pavithra gowda. ಮೊದಲು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಇನ್ನು ಚಾರ್ಜ್ ಶೀಟ್ನಲ್ಲಿ 7 ಸಂಪುಟಗಳಿದ್ದಾವೆ, 3391 ಪುಟಗಳಿದ್ದಾವೆ, 3391 ಪುಟಗಳಿದ್ದಾವೆ. ಈ ಚಾರ್ಜ್ ಶೀಟ್ನಲ್ಲಿ 27 ಜನರಿಂದ 164 ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಸ್ಟೇಟ್ಮೆಂಟ್ಸ್ ಅಂತ ಏನು ಕರಿತೀವಲ್ಲ, 27 ಜನ, ಬಟ್ ಸ್ಟೇಟ್ಮೆಂಟ್ಸ್ಗಳ ಲೆಕ್ಕದಲ್ಲಿ ಅದು 164. ಇನ್ನು 3 ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳಿದ್ದಾವೆ, 8 ಸರ್ಕಾರಿ ಅಧಿಕಾರಿಗಳ ಸಾಕ್ಷ್ಯಗಳಿದ್ದಾವೆ. ಅದರ ಜೊತೆ ಜೊತೆಗೆ ಪೊಲೀಸರ ಸ್ಟೇಟ್ಮೆಂಟ್ಗಳು ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. 56 ಜನ ಪೊಲೀಸ್ ಅಧಿಕಾರಿಗಳು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. 231 ಪ್ರಕರಣಗಳ ಒಟ್ಟು ಸಾಕ್ಷಿ 231 ಇದೆ. 30 CCTV ದೃಶ್ಯಗಳಿದ್ದಾವೆ. ಹೀಗೆ ದರ್ಶನ್ನ ಇಡೀ ವೃತ್ತಾಂತ ಅಥವಾ ಈ ರೇಣುಕಾಸ್ವಾಮಿಯ ಕೊಲೆಯ ಇಡೀ ವೃತ್ತಾಂತವನ್ನು ಈಗ ಸುಪ್ರೀಂ ಕೋರ್ಟ್ ಮಾಹಿತಿಯನ್ನು ಪಡೆದುಕೊಂಡಿದೆ. ಕಡಿಮೆ ಅವಧಿಗೆ ನಡೆಯುವಂಥ ವಾದ ಮತ್ತು ಪ್ರತಿವಾದದ ನಂತರದಲ್ಲಿ ತೀರ್ಪು ಯಾವ ರೀತಿ ಪ್ರಕಟ ಆಗುತ್ತೆ ಅನ್ನೋದು ಕುತೂಹಲವನ್ನು ಮೂಡಿಸ್ತಾ ಇದೆ.